ಹೇ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ನಾನು ತುಂಬ ದಿನ ಆದಮೇಲೆ ವೀಡಿಯೋಸ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ನಾನು ಯೂಟ್ಯೂಬಿಂದ ತುಂಬಾ ಕಳ್ಕೊಂಡಿದ್ದೀನಿ. ಸೊ ಇನ್ಮೇಲೆ ಕಳ್ಕೊಳೋದು ಬೇಡ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮೊದಲು ರಾಯರ ದರ್ಶನ ಪಡ್ಕೊಂಡು ಮತ್ತು ಆಮೇಲೆ ವೀಡಿಯೋಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ ನಾನು ಅಂದ್ಕೊಂಡೆ. ಸೊ ಫೈನಲಿ ಡಿಸಿಷನ್ ಮಾಡಿಕೊಂಡು ನಾನು ಮತ್ತು ಅಮ್ಮ, ನನ್ನ ಮಗಳು ಮತ್ತು ನನ್ನ ಫ್ರೆಂಡು, ಅವ್ರ ಫ್ಯಾಮಿಲಿ ಎಲ್ಲ ಕೂಡ ರಾಯರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಸೊ ನಾವು ಮೊದಲನೇದಾಗಿ ಯಾವ ಪ್ರಿಪ್ರೇಷನ್ ಕೂಡ ಇಲ್ಲ, ಯಾವ ಸಿದ್ಧತೆಯೂ ಮಾಡ್ಕೊಂಡಿರಲಿಲ್ಲ ನಾವು ಹೋಗಬೇಕು ಅಂತ ಹೇಳ್ಬಿಟ್ಟು. ಸಡನ್ನಾಗಿ ಡಿಸೈಡ್ ಮಾಡಿಕೊಂಡು ಸಡನ್ನಾಗಿ ಹೊರಟ್ವಿ. ಹಾಗಾದರೂ ಕೂಡ ಮತ್ತು ಒಂದು ವಾರ ಇದ್ದಂಗೆ ಟ್ರೈನ್ಗೂ ಟ್ರೈನ್ ಕೂಡ ಬುಕ್ ಮಾಡಲಿಕ್ಕೆ ಅಂತ ನೋಡಿದ್ವಿ. ಬಟ್ ಟ್ರೈನ್ ಬುಕ್ಕಿಂಗ್ ಎಲ್ಲ ಫುಲ್ ಆಗಿತ್ತು. ರೂಮ್ಸ್ ನೋಡಿದ್ವಿ, ರೂಮ್ಸ್ಗಳು ಕೂಡ ಅವೈಲೇಬಲ್ ಇರಲಿಲ್ಲ. ಸೊ ನೋಡೋಣ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಹೋಗ್ಬೋದಲ್ವ ಅಂತ ಅಂದ್ಕೊಂಡು ಹೋದ್ವಿ. ಆದರೆ ತುಂಬಾ ಸ್ಟ್ರಗಲ್ ಆಯಿತು ಅಲ್ಲಿ ಹೋಗಲಿಕ್ಕೆ. ನಾವು ತುಮಕೂರಿಂದ ಮಂತ್ರಾಲಯದ ಮಂತ್ರಾಲಯಕ್ಕೆ ಬಳ್ಳಾರಿಗೆ ಹೋದ್ವಿ. ತುಮಕೂರಿಂದ ಬಳ್ಳಾರಿಗೆ ಹೋದ್ವಿ. ಅಲ್ಲಿ ಏನೋ ಸ್ಟ್ರೈಕ್ ಏನೋ ಇತ್ತು ಅಂದ್ಬಿಟ್ಟು ಯಮಿನೂರ್ಗೆ ಹೋಗಿ, ಮತ್ತು ಆಂಧ್ರ ಬಾರ್ಡರ್ ಯಮಿನೂರ್ಗೆ ಹೋಗಿ, ಮತ್ತು ಇವಾಗ ರ ಮಂತ್ರಾಲಯ ರೀಚ್ ಆಗಿದ್ದೀವಿ. ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡ್ವಿ ನಾವು ಮೊದಲು. ಊಟ ಎಲ್ಲ ಮುಗಿಸ್ಕೊಂಡು ರೂಮ್ ನೋಡೋಣ ಅಂತ ಅಂದ್ಕೊಂಡ್ವಿ. ಸೊ ತುಂಬಾ ಹುಡ್ಕಾಡಿದ್ವಿ, ರೂಮ್ ಸಿಗಲಿಲ್ಲ. ತುಂಬಾ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಗಂಟ ಓಡಾಡಿದ್ವಿ ಸುತ್ತಮುತ್ತ, ರಾಯರ ಸನ್ನಿಧಿ ಸುತ್ತಮುತ್ತ ಎಲ್ಲ ಓಡಾಡಿದ್ವಿ. ರೂಮ್ಸ್ಗಳಿತ್ತು, ಬಟ್ ರೂಮ್ಸ್ಗಳು ಯಾರೂ ಕೊಡಲಿಲ್ಲ. ಹೊರ್ಗಡೆ ರೂಮ್ಸ್ ಅವೈಲೇಬಲ್ ಇತ್ತು, ಬಟ್ ತುಂಬಾ ಕಾಸ್ಟ್ಲಿ ಕಾಸ್ಟ್ಲಿ ಹೇಳ್ತಾಯಿದ್ರು. ಒಂದು ಆರು ಸಾವಿರ ಏಳು ಸಾವಿರ ಹಂಗೆಲ್ಲ ಹೇಳ್ತಾಯಿದ್ರು. ಬರೀ ನಾವು ಸ್ಟೇ ಆಗೋದು ಬರೀ ಒಂದು ಮೂರು ಅವರ್ ನಾಲ್ಕು ಅವರ್ ಅಷ್ಟೇ. ಸೊ ಅದಕ್ಕೋಸ್ಕರ ಏನಕ್ಕೆ ಅಷ್ಟೊಂದು ಅಮೌಂಟನ್ನ ಪೇ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡಲಿಲ್ಲ. ಮಠದ ಒಳಗಡೆ ರೂಮ್ಸ್ ಖಾಲಿನೇ ಇದ್ರೂ ಕೂಡ ರೂಮ್ಸ್ ಕೊಡಲಿಲ್ಲ ನಮಗೆ. ಸೊ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಇಷ್ಟೊಂದು ಜನ ಮಲ್ಕೊಂಡಿದ್ರಲ್ಲ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಎಲ್ಲಾದರೂ ಸ್ಟೇ ಆಗೋಣ ಅಂತ ಹೇಳ್ಬಿಟ್ಟು, ನಮಗೆ ನಮ್ಮ ಬಗ್ಗೆ ಏನು ಚಿಂತೆ ಇರಲಿಲ್ಲ, ಮಕ್ಕಳು ಎಲ್ಲ ಇದ್ರಲ್ವ, ತುಂಬ ಚಳಿ ಇತ್ತು, ಹಾಗಾಗಿ ಮಕ್ಕಳೆಲ್ಲ ಇರ್ತಾರೆ ಅಂದ್ಬಿಟ್ಟು ನಾವು ರೂಮ್ ಮಾಡಲೇಬೇಕು ಅಂತ ಹೋದ್ವಿ. ಬಟ್ ಮಾಡಲಿಕ್ಕೆ ಆಗಲಿಲ್ಲ. ಕೊನೆಗೆ ನಾವು ಚಾಪೆ ದಿಂಬು ಎಲ್ಲ ಬಾಡಿಗೆಗೆ ತೊಗೊಂಡು ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ದರ್ಶನ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಇಲ್ಲೇ ಮಲ್ಕೊಂಡಿದ್ವಿ. ಒಂಥರ ರಾಯರ ಮಡಿಲಲ್ಲಿ ಮಲ್ಕೊಂಡಿದ್ವಿ, ತುಂಬಾ ಒಂಥರ ಚೆನ್ನಾಗಿತ್ತು. ನೀವೇನಾದರೂ ಫಸ್ಟ್ ಟೈಮ್ ಏನಾದರೂ ಮಂತ್ರಾಲಯಕ್ಕೆ ಬರಬೇಕು ಅಂತ ಅಂದ್ಕೊಂಡ್ರೆ ಒಂದಷ್ಟು ಪ್ರಿಪ್ರೇಷನ್ನ ಮಾಡ್ಕೊಂಡು ಬನ್ನಿ. ನಾವು ಅನುಭವಿಸಿದ್ದು ನೋವನ್ನ ನೀವು ಕೂಡ ಅನುಭವಿಸೋದು ಬೇಡ. ಯಾಕೆ ಅಂತಂದರೆ ಇಲ್ಲಿ ರೂಮ್ಸ್ಗಳು ಸಿಗಲ್ಲ ಮತ್ತು ಬಸ್ಗಳು ಸಿಗಲ್ಲ ನೀಟಾಗಿ. ಸೊ ನೆಕ್ಸ್ಟ್ ಟೈಮ್ ನೀವು ಬರುವಾಗ ನೋಡ್ಕೊಂಡು ಬನ್ನಿ. ಸೊ ನಾವು ಮೂರು ಮುಕ್ಕಾಲ್ಗೆ ಮೂರುವರೆಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಮತ್ತು ದೇವ್ರ ದರ್ಶನ ಮಾಡೋಣ ಅಂತ ಬಂದ್ವಿ. ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ, ಚೆನ್ನಾಗಾಯಿತು. ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಕ್ಯೂ ಏನೂ ಇರಲಿಲ್ಲ, ಅಷ್ಟೊಂದು ಕ್ಯೂ ಏನಿರಲಿಲ್ಲ. ನಾವು ನಿಧಾನಕ್ಕೇ ದೇವ್ರ ದರ್ಶನ ಮಾಡಿದ್ವಿ, ಏಕೆಂದರೆ ಬೇಗನೆ ಬಂದ್ವಿ ದರ್ಶನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಇವತ್ತು ತುಂಬಾ ರಶ್ ಇತ್ತು, ಯಾಕೆ ಅಂತಂದರೆ ಏಕಾದಶಿ ಇದ್ದಿದ್ದರಿಂದ ತುಂಬಾ ರಶ್ ಇತ್ತು. ಏಕಾದಶಿ ಇದ್ದಿದ್ದರಿಂದ ಇವತ್ತು ಈ ರಾಯರ ಸನ್ನಿಧಿನಲ್ಲಿ ಊಟ ಏನೂ ಇರಲಿಲ್ಲ. ಹಾಗಾಗಿ ನಾವು ಆರೂವರೆಗೆ ದರ್ಶನ ಮುಗಿಸ್ಕೊಂಡ್ವಿ. ಸೊ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡಿದ್ದೀನಿ, ಯಾಕೆಂದರೆ ಇಲ್ಲಿ ವೀಡಿಯೋ ಮಾಡಲಿಕ್ಕಾಗಲಿಲ್ಲ ಸರಿಯಾಗಿ. ಸೊ ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡಿದ್ದೀನಿ ರಾಯರ ಸನ್ನಿಧಿದು. ನಾವು ಮೂರು ಮುಕ್ಕಾಲ್ಗೆ ಎದ್ದಿದ್ದರಿಂದ ಬೇಗನೆ ದರ್ಶನ ಕೂಡ ಆಯಿತು, ಅಷ್ಟೊಂದೇನು ಕ್ಯೂ ಇರಲಿಲ್ಲ. ಹಾಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಒಂದು ಅರ್ಧ ಗಂಟೆ ಆಯಿತು ಅಷ್ಟೇ. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಾಗ ನಾವು ಐದು ಮುಕ್ಕಾಲೇನೋ ಆಗಿತ್ತು. ಸೊ ಇವಾಗ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹೊರಗಡೆ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ವೀಡಿಯೋಸ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಮತ್ತು ಹೊರಗಡೆ ಬಂದು ತಿಂಡಿ ಎಲ್ಲ ತಿಂದ್ಕೊಂಡು ಮತ್ತು ಬಸ್ ಹತ್ಕೊಂಡು ಊರ ಕಡೆ ಬಂದ್ವಿ. ಪಂಚಮುಖಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಹೋಗೋದಕ್ಕಾಗಲಿಲ್ಲ. ಹಾಗೆಯೇ ಮತ್ತೆ ಊರ ಕಡೆ ಬಂದ್ವಿ.
ಇಲ್ಲಿ ದೇವಸ್ಥಾನದಿಂದ ಹೊರಗಡೆ ತಿಂಡಿ ತಿನ್ನಲಿಕ್ಕೆ ಅಂತ ಬಂದಿದ್ವಿ. ಇಲ್ಲೊಂದು ಸ್ವಲ್ಪ ಕೆಲವೊಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ಗಳಾಯಿತು. ಸೊ ನಾವು ಮಂತ್ರಾಲಯಕ್ಕೆ ಬಂದಿದ್ದರಿಂದ ನಾವು ಅದನ್ನು ಯಾವುದನ್ನು ಶೇರ್ ಮಾಡಲಿಕ್ಕೆ ಇಷ್ಟಪಡಲ್ಲ. ಏಕೆ ಅಂತಂದರೆ ಒಳ್ಳೆ ಪುಣ್ಯಕ್ಷೇತ್ರಕ್ಕೆ ಬಂದಾಗ ಅಂಥ ಇನ್ಸಿಡೆಂಟ್ಗಳನ್ನೆಲ್ಲ ಹೇಳೋದಕ್ಕಾಗಲ್ಲ. ಸೊ ಇಷ್ಟ ಆಗಿತ್ತು ನನ್ನ ವೀಡಿಯೋ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ಯಾರಾದ್ರು ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ.